ಆಕಾಶವಾಣಿಯ ಧಾರವಾಡ ಕೇಂದ್ರವಿದು. ಇವತ್ತಿನ ಯುವವಾಣಿಯಲ್ಲಿ ಮೊದಲಿಗೆ ಕೇಳಿ ವಿಜ್ಞಾನಾಸಕ್ತ ಉಮರ್ ಫಾರೂಕ್ I Meera Nayak ಅವರೊಂದಿಗೆ ಸಂದರ್ಶನವಿದೆ. ಕಾರ್ಯಕ್ರಮ ಯುವವಾಣಿ. ಇವತ್ತಿನ ಯುವವಾಣಿಯಲ್ಲಿ ಮೊದಲಿಗೆ ಕೇಳಿ ವಿಜ್ಞಾನಾಸಕ್ತ ಉಮರ್ ಫಾರೂಕ್ I Meera Nayak ಅವರೊಂದಿಗೆ ಸಂದರ್ಶನವಿದೆ.
ನಮಸ್ಕಾರ ಸ್ನೇಹಿತರ, ಇವತ್ತ ವಿಜ್ಞಾನ ಕ್ಷೇತ್ರದ ಪ್ರಗತಿಯನ್ನ ನಾವು ನೋಡಿದ್ರ ಆಶ್ಚರ್ಯ ಪಡಬಹುದು. ನಿನ್ನೆಯ ತಾಂತ್ರಿಕತೆ ಇವತ್ತ ಹಳೆದಾಗ್ತದ, ಇವತ್ತಿಂದು ನಾಳೆಗೆ ಹಳೆದಾಗ್ತದ. ಇಂಥ ವೇಗದ ಓಟವನ್ನ ಈ ಕ್ಷೇತ್ರದಾಗ ನಾವು ಕಾಣ್ತೀವಿ. ಈ ವಿಜ್ಞಾನ ಲೋಕ ಒಂದು ವಿಸ್ಮಯ ಲೋಕನೂ ಖರೆ. ವಿಜ್ಞಾನದಾಗ ಅಭಿರುಚಿ ಇದ್ದವರಿಗಂತೂ ಇದು ಖರೇನ ಒಂದು ಅದ್ಭುತ ಮಾಯಾಲೋಕ. ಆದ್ರ ವಿಜ್ಞಾನದ ಮುನ್ನಡೆ ಬರೇ ಸಂಶೋಧನಾ ರಂಗಕ್ಕ, ಪ್ರಯೋಗಶಾಲೆಗ ಅಂದ್ರ ಲ್ಯಾಬ್ರೋಟರಿಗಳಿಗೆ ಸೀಮಿತವಾಗಿರದ ಜನಸಾಮಾನ್ಯರ ತನಕ ಹರಿದು ಬರ್ಬೇಕು. ಈ ನಿಟ್ಟಿನಾಗ ಯುವಕರು ಮಹತ್ವದ ಪಾತ್ರವನ್ನ ವಹಿಸಬಹುದು. ನಮ್ಮ ಸಮಾಜದಾಗ ಇವತ್ತು ಕೆಲವು ಮೂಢನಂಬಿಕೆಗಳು ಪ್ರಗತಿಗೆ ಅಡ್ಡಾಗ್ಯಾವ. ಈ ಪರಿಸ್ಥಿತಿಯೊಳಗ ಜನರಿಗೆ ತಿಳುವಳಿಕೆ ಬೇಕು, ತಿಳುವಳಿಕೆ ಕೊಡೋರ್ ಬೇಕು. ಯುವಕರು ಮನಸ್ ಮಾಡಿದ್ರೆ ಇದು ಸಾಧ್ಯ ಆಗ್ತದ. ಬರ್ರಿ, ಇವತ್ತ ವಿಜ್ಞಾನದ ಬಗ್ಗೆ ಆಸಕ್ತಿ ಇಟ್ಟುಕೊಂಡು ಆ ರಂಗದಾಗ ಸಾಧನೆ ಮಾಡೋದಲ್ದ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನ ತಮ್ಮದಾಗಿಸಿಕೊಂಡಂತ ಒಬ್ಬ ಯುವಕರನ್ನ ಭೇಟಿಯಾಗೋಣ ಅಂತ. ಇವರು ಉಮರ್ ಫಾರೂಕ್ ಮೀರಾ ನಾಯಕ್ ಅಂತ ಹೇಳಿ ಈಗ ನಮ್ ಜೊತೆ ಸ್ಟುಡಿಯೋದೊಳಗಿದಾರ. ನಮಸ್ಕಾರ ಉಮರ್ ಫಾರೂಕ್ ಅವರು.
ನಮಸ್ಕಾರ ಮೇಡಮ್.
ಮೊದಲೇದಾಗಿ ನಮ್ಮ ಕೇಳುಗರಿಗೆ ಹೇಳ್ರಿ, ನೀವು ಏನ್ ಓದ್ಲಿಕತ್ತೀರಿ? ಮೊದಲೇದಾಗಿ ನಮ್ಮ ಕೇಳುಗರಿಗೆ ಹೇಳ್ರಿ, ನೀವು ಏನ್ ಓದ್ಲಿಕತ್ತೀರಿ, ಎಲ್ಲಿ ಓದ್ಲಿಕತ್ತೀರಿ ಅಂತ.
ಮೇಡಮ್, ನಾನಿವಾಗ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಬಯೋಟೆಕ್ನಾಲಜಿ ಎಂಬ ವಿಷಯದಲ್ಲಿ ಎಂ ಎಸ್ ಸಿ ವ್ಯಾಸಂಗ ಮಾಡ್ತಾ ಇದ್ದೀನಿ ಮೇಡಮ್.
ಹಾ, ನಿಮ್ಮ ಊರ್ ಯಾವುದು, ಅಂದ್ರೆ ನಿಮ್ಮ ಬ್ಯಾಕ್ ಗ್ರೌಂಡ್ ಏನು ಅಂತ ಹೇಳಿ ಒಂದ್ ಸ್ವಲ್ಪ ಹೇಳ್ರಿ.
ಫೈನಲ್ ಇಯರ್ ಅಲ್ಲಿ ಇದ್ದೀನಿ ಮೇಡಮ್. ಮೇಡಮ್, ನಂದು ಸ್ವಂತ ಊರು ಬಂದ್ಬಿಟ್ಟು ರ- ಕುರ್ತಕೋಟಿ ಅಂತ ಗದಗ ಜಿಲ್ಲೆಯಲ್ಲಿ ಬರುತ್ತೆ.
ಹ್ಮ್
ನಾನು ನಮ್ಮ ಅಜ್ಜ ಮತ್ತು ಅಜ್ಜಿ ಮನೆಯಲ್ಲಿ ಬೆಳೆದಿರೋದು.
ಹ್ಮ್
ಹಾಗಾಗಿ ನಾನು ಜಾಸ್ತಿ ಎಲ್ಲ ಕಳೆದಿರೋದು ಆ, ರೋಣದಲ್ಲಿ, ಗದಗ ಜಿಲ್ಲೆಯ ರೋಣದಲ್ಲಿ ಆ, ನಾನು ಬೆಳೆದಿದ್ದೀನಿ ಮೇಡಮ್.
ಹ್ಮ್ ಅಂದ್ರೆ ನಿಮ್ಮ ಪ್ರಾಥಮಿಕ ಶಿಕ್ಷಣ ಎಲ್ಲ ರೋಣದಾಗಾತು.
ಹಾ, ಅಲ್ಲಿ ರೋಣದಲ್ಲಿ.
ಅಂದ್ರ ನೀವು ಅಂತ ದೊಡ್ಡ ದೊಡ್ಡ ಶಹರದಾಗ ಏನ್ ಕಲ್ತಿಲ್ಲ ಅಲ್ಲ?
ಇಲ್ಲ
ಆ, ಇಂಥ ಒಂದು ಹಿನ್ನೆಲೆಯೊಳಗ ನಿಮಗ ವಿಜ್ಞಾನದ ಬಗ್ಗೆ ಆಸಕ್ತಿ ಹೆಂಗ್ ಮೂಡ್ತು?
ಮೇಡಮ್, ನಾನು ಮ- ಒಂದ್ಸಾರಿ ಒಂದು ಕ್ವಿಜ್ ಪಾರ್ಟಿಸಿ ಕ್ವಿಜ್ ಅಲ್ಲಿ ಒಂದು ಪಾರ್ಟಿಸಿಪೇಷನ್ ಮಾಡಿದೆ.
ಹ್ಮ್
ಅದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕ್ವಿಜ್ ಆಗಿತ್ತು.
ಯಾವ ಕ್ಲಾಸ್ನಾಗಿದ್ರಿ?
ಅದಕ್ಕಿಂತ ನಾನು ಏ- ಆರನೇ ತರಗತಿಯಲ್ಲಿದ್ದೆ.
ಹಾ ಹಾ
ಆರನೇ ತರಗತಿಯಲ್ಲಿದ್ದಾಗ ಆ, ಒಂದು ಕ್ವಿಜ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಲ್ಲಿ ಆ, ಕ- ಒಬ್ಬ ಶಿಕ್ಷಕರು ನಮ್ಗೆ ಕ್ವಶನ್ ಅನ್ನ ಕೇಳ್ತಾ ಇದ್ರು. ಆ ಒಬ್ಬ ಕ್ವಿಜ್ ಮಾಸ್ಟರ್ ನಮ್ಗೆ ಅವ್ರು ಕ್ವಶನ್ ಕೇಳುವಂತ ರೀತಿ, ಆಮೇಲೆ ಅವ್ರು ನಮ್ಮನ್ನ ಮೋಟಿವೇಟ್ ಮಾಡ್ತಿದ್ದಂತ ರೀತಿ, ಇವೆಲ್ಲ ನನಗೆ ಇನ್ಸ್ಪೈರ್ ಮಾಡ್ತು. ಆಮೇಲೆ ಆ ಕ್ವಿಜ್ ಸ್ಪರ್ಧೆಯಲ್ಲಿ ನಾವು ಫಸ್ಟ್ ಪ್ರೈಸ್ ತಗೊಂಡೆ ಮೇಡಮ್. ಅವತ್ತು ನನಗೆ ನನ್ನ ಕ- ಶಾಲೆಯಲ್ಲಿ ನನ್ನ ಟೀಚರ್ಸ್ ನನಗೆ ಹುರಿದುಂಬಿಸಿದ ರೀತಿ ಮತ್ತೆ ನನಗೆ ಅವರು ಗೌರವ ಕೊಟ್ಟಂತ ರೀತಿ ನನಗೆ ವಿಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತಂದು ಕೊಡ್ತೀರಿ ಮೇಡಮ್.
ಹಾ ಹಾ ಉಮರ್ ಫಾರೂಕ್, ಇದ ಇರೋದಲ್ರಿ, ಯಾಕಂದ್ರ ಬಹಳ ಜನ ಹುಡುಗರಿಗೆ ಏನಾಗ್ತದ, ವಿದ್ಯಾರ್ಥಿಗಳಿಗೆ ಅಂದ್ರ ಅವ್ರ ಶಿಕ್ಷಕರು ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಿರ್ತಾರ. ಈಗ ಒಬ್ಬ ಶಿಕ್ಷಕ, ಒಳ್ಳೆ ಶಿಕ್ಷಕ ಒಳ್ಳೆ ರೀತಿಯೊಳಗ ಗಣಿತ ಹೇಳ್ಕೊಟ್ರ ವಿದ್ಯಾರ್ಥಿಗಳಿಗೆ ಗಣಿತದ ಬಗ್ಗೆ ಒಲವು ಬರ್ತದ.
ಹೌದು.
ಅದ ಗಣಿತದ ಬಗ್ಗೆ ಅಷ್ಟು ಸರಿಯಾಗಿ ಅವರಿಗೆ ಮಾರ್ಗದರ್ಶನ ಸಿಗ್ಲಿಲ್ಲ ಅಂದಾಗ ಅಯ್ಯೋ ಗಣಿತ ಬಹಳ ಟಫ್ ಇರ್ತದ, ಮ್ಯಾಥ್ಸ್ ಅಂದ್ರ ಬಹಳ ಟಫ್ ಅಂತ ಇಂತಾದೊಂದು ಧೋರಣೆಯನ್ನ ಈ ವಿದ್ಯಾರ್ಥಿಗಳು ಬೆಳೆಸ್ಕೋತಾರ.
ಹೌದು
ಅದೇ ರೀತಿಯಾಗಿ ವಿಜ್ಞಾನ ಸಹಿತ ವಿಜ್ಞಾನದ ಟೀಚರ್ಗಳು, ಶಿಕ್ಷಕರು ಮೊದಲೇದಾಗಿ ಅವರಿಗೆ ಸರಿಯಾಗಿ ಅದ್ರ ಬಗ್ಗೆ ಮಾರ್ಗದರ್ಶನ ಕೊಟ್ರು, ಫೌಂಡೇಶನ್ ಅಥವಾ ಒಂದು ಪಾಯ ಸರಿಯಾಗಿ ಹಾಕೊಟ್ರು ಅಂತಂದ್ರೆ ಹುಡುಗರಿಗೆ ಅದ್ರ ಬಗ್ಗೆ ಆಸಕ್ತಿ ಬರ್ತದೆ. ಹಿಂಗಾಗಿ ನೀವು ಸಣ್ಣವರಿದ್ದಾಗೂ ಬಹುಶಃ ನಿಮ್ಮ ವಿಜ್ಞಾನದ ಶಿಕ್ಷಕರು ಬಹಳ ಕಾಳಜಿಯಿಂದ ನಿಮಗೆ ವಿಜ್ಞಾನ ಕಲ್ಸಿರ್ಬೇಕಲ್ಲ?
ಹೌದು ಮೇಡಮ್. ಆ ಆ ಒಂದು ಸ್ಪರ್ಧೆ ಆದ ನಂತರ ನಾನು ಹೈಸ್ಕೂಲ್ಗೆ ಹೋದೆ.
ಹ
ಅದು ಎಂಟನೇ ತರಗತಿಯಲ್ಲಿ ನಾನು ಆಕ್ಚುಲಿ ತುಂಬಾ ಮನೆಯಲ್ಲಿ ಪರಿಸ್ಥಿತಿ ಸರಿಯಾಗಿರ್ಲಿಲ್ಲ. ಆ, ನಾನು ಹೈಸ್ಕೂಲ್ಗೆ ಹೋಗೋದಕ್ಕೆ ನನಗೆ ಕಲಿಸೋದಕ್ಕೆ ಸರಿಯಾದ ಟೈಮ್ ಅಲ್ಲಿ ಕಲಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಕೊನೆಯ ಹಂತದಲ್ಲಿ ನಾವು ಹೋಗಿ ಒಂದು ಸ್ಕೂಲಲ್ಲಿ ಭೇಟಿ ನೀಡಿದಾಗ ಅಲ್ಲಿ ಪ್ರಿನ್ಸಿಪಲ್ ನನಗೆ ಸೀಟ್ ಕೊಡ್ಲಿಲ್ಲ. ಬಟ್ ಏನ್ ನಾನು ಈಗ ಆಲ್ರೆಡಿ ಹೇಳಿದ್ನಲ್ಲ ಮೇಡಮ್, ಕ್ವಿಜ್ ಸ್ಪರ್ಧೆಯಲ್ಲಿ ನನಗೆ ಮೋಟಿವೇಟ್ ಮಾಡಿದ್ರು ಮತ್ತೆ ಕ್ವಿಜ್ ಮಾಸ್ಟರ್ ಏನಿದ್ರಲ್ಲ, ಆ ಕ್ವಿಜ್ ಮಾಸ್ಟರ್ ಅದೇ ಸ್ಕೂಲ್ನ ವಿಜ್ಞಾನ ಶಿಕ್ಷಕರಾಗಿದ್ರು. ನಾನು ಇನ್ನೇನು ನನಗೆ ಸೀಟ್ ಸಿಗಲ್ಲ ಅಂತ ಗೊತ್ತಾಗಿ ಹೊರಗಡೆ ಬರುವಂತ ಸಂದರ್ಭದೊಳಗೆ ಆ ಟೀಚರ್ ಬಂದು ಪ್ರಿನ್ಸಿಪಲ್ ಅವ್ರ ಜೊತೆ ಮಾತಾಡಿದಾಗ ಆ ನನ್ನ ಬಗ್ಗೆ ಒಂದಿಷ್ಟು ಹೇಳಿದ ನಂತರ ಅವತ್ತು ನಾನು ಆ ಶಿಕ್ಷಕರ ಸಹಾಯದಿಂದ ಆ, ಅವತ್ತು ನನಗೆ ಆ ಸ್ಕೂಲ್ ಸೀಟ್ ಸಿಕ್ತು ಮೇಡಮ್.
ಹ್ಮ್ ಹ್ಮ್
ಅದಾದ ನಂತರ ಮೊದಲನೇ ಬಾರಿಗೆ ನಾನು ನನ್ನ ಗದಗ ಡಿಸ್ಟಿಕ್ ಅನ್ನ ನಾನು ನೋಡಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ವಿಜ್ಞಾನದ ಕಾರ್ಯಕ್ರಮದ ಮೂಲಕ ನಾನು ಜಿಲ್ಲೆ ಮತ್ತೆ ರಾಜ್ಯ, ಆಲ್ಮೋಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲಾ ಜಿಲ್ಲೆಗಳನ್ನು ವಿಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸೆಮಿನಾರ್ಗಳು, ರಸಪ್ರಶ್ನೆಗಳು, ಆಮೇಲೆ ಆ, ವಿಜ್ಞಾನ ಗೋಷ್ಠಿ, ವಿದ್ಯಾರ್ಥಿ ವಿಜ್ಞಾನ ನೇರ ಸಂವಾದ ಕಾರ್ಯಕ್ರಮ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮೂಲಕ ಆಲ್ಮೋಸ್ಟ್ ನನಗೆ ರಾಜ್ಯದ ಪರಿಚಯನೂ ಕೂಡ ವಿಜ್ಞಾನದಿಂದನೇ ಆಯ್ತು ಅಂದ್ರೆ ತಪ್ಪು.
ಅಂದ್ರ ವಿಜ್ಞಾನ ನಿಮಗ ದಾರಿ ಮಾಡ್ಕೊಡ್ತು ಎಲ್ಲಾ ಕಡೆ ಹೋಗ್ಲಿಕ್ಕೆ ಅಂತ ಹೇಳಿ.
ಹೌದು ಮೇಡಮ್, ಹೌದು
ಆ ನಿಮಗೆ ಈ ಹೊತ್ನಾಗ ಬಹಳಷ್ಟು ತೊಡಕುಗಳು ಆಗಿರ್ಬಹುದಲ್ಲ, ಅಂದ್ರೆ ನೀವು ಒಂದು ಗ್ರಾಮೀಣ ಭಾಗದಿಂದ ಬಂದವರು, ಒಮ್ಮೆ ನಮಗಿಲ್ಲಿ ನೀವು ದೊಡ್ಡ ದೊಡ್ಡ ಶಹರಕ್ಕೆ ಹೋದ್ರಿ, ಅಲ್ಲಿ ಇಂಗ್ಲಿಷ್ ಮಾಧ್ಯಮದೊಳಗ ಕಲ್ತಂತ ಹುಡುಗರು ಇರ್ತಿದ್ರು, ಅವ್ರ ಜೊತೆ ನೀವು ಸ್ಪರ್ಧೆ ಒಳಗೆ ಇಳಿಬೇಕಾಗ್ತಿತ್ತು.
ಹೌದು.
ಅಂತ ಒಂದ್ ಹೊತ್ನಾಗ ಏನೇನು ತ್ರಾಸ್ ಬಂದ್ವು ನಿಮಗ?
ಇದು ಗದಗಲ್ಲಿ ಮೊದಲನೇ ಸಾರಿ ನಾನು ಪಾರ್ಟಿಸಿಪೇಟ್ ಮಾಡಿದಾಗ ಅಲ್ಲಿ ಬಹಳ ಜನ ಇಂಗ್ಲಿಷ್ ಮೀಡಿಯಂ ಇಂದ ಬಂದಂತ ಮಕ್ಕಳಿದ್ರು. ನಾನು ಕನ್ನಡದಲ್ಲಿ ಓದಿ ಬೆಳೆದವನು, ಕನ್ನಡ ಶಾಲೆಯಲ್ಲಿ ಕ- ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬೆಳೆದಂತ ವಿದ್ಯಾರ್ಥಿ. ಆ, ಮೊದಲನೇ ಸಾರಿ ನಾನು ಆ ಪ- ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶ ಅಂತ ನಡೀತೆ ಮೇಡಮ್. ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದಾಗ ನನ್ಕಿಂತ ಮುಂಚೆ ಇಂಗ್ಲಿಷ್ ಮೀಡಿಯಂನ ವಿದ್ಯಾರ್ಥಿಗಳು ತಮ್ಮ ಪ್ರಬಂಧವನ್ನ ಮಂಡಿಸ್ತಾ ಇದ್ರು. ಅವ್ರು ಮಾಡಿದಂತ ರೀತಿ ಮತ್ತೆ ಅವರು ಇಂಗ್ಲಿಷ್ ನಲ್ಲಿ ಮಾತನಾಡೋದು, ಅವರು ಪ್ರೆಸೆಂಟ್ ಮಾಡುವಂತಹ ಸ್ಟೈಲ್ ಅದೆಲ್ಲ ನಾನು ನೋಡಿದ ನಂತರ ನನಗೆ ಭಯ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಕ್ಷಣ ನಾನು ಹತ್ತು ಬಿಟ್ಟಿದ್ದೆ. ಅದಾದ ನಂತರ ನನ್ನ ಟೀಚರ್ ನನ್ನನ್ನ ಹೊರಗಡೆ ಕರ್ಕೊಂಡು ಹೋಗಿ ನನಗೆ ಧೈರ್ಯ ತುಂಬಿ, ನೀನ್ ಹೆದರೋ ಅವಶ್ಯಕತೆ ಇಲ್ಲ, ಧೈರ್ಯದಿಂದ ಮಾಡು ಅಂತ ನನ್ನ ಟೀಚರ್ ನನಗೆ ಸ್ಫೂರ್ತಿ ನೀಡಿದ್ರು ಮೇಡಮ್.
ಹ್ಮ್
ಆದ್ರೆ ಅದೇ ಸ್ಪರ್ಧೆಯಲ್ಲಿ ನಾನು ನನ್ನ ಪ್ರಬಂಧವನ್ನ ಮಂಡಿಸಿ ಕೆಳಗಿಳಿದು ಬಂದ್ಮೇಲೆ ಅದೇ ಸ್ಕೂಲಿನ ಟೀಚರ್ನ ಯಾವ ಮಕ್ಕಳಿಗೆ ಹೆದರಿದ್ದೆ ಅವರಿಗೆ ಗೈಡ್ ಮಾಡಿದಂತ ಟೀಚರ್ ನನಗೆ ಆಲ್ the best ಅಂತ ಹೇಳಿದ್ರು. ಮತ್ತೆ ಅದರಲ್ಲಿ ಕ್ವಿಜ್ ನ ಆ ಒಂದು ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶದ ಜಡ್ಜ್ ಆಗಿದ್ದಂತವ್ರು ನನ್ನ ಸೆಮಿನಾರ್ ಅನ್ನ ನೋಡಿ, ನನ್ನ ಪ್ರಬಂಧ ಮಂಡನೆ ನೋಡಿ, ಇದು ಸಿಂಹ ಗರ್ಜನೆ ಇದ್ದಂಗೆ ಇರ್ಬೇಕು, ನೀವು ಮಾಡಿದ್ರೆ ಹೆಂಗಿರ್ಬೇಕಂದ್ರೆ ಅದೊಂದು ಸಿಂಹ ಗರ್ಜನೆ ಇದ್ದಂಗೆ ಇರ್ಬೇಕು ಅಂತ ಪ್ರಶಂಸೆ ಮಾಡಿದ್ರು ಮೇಡಮ್. ಸೊ ಅದು ನನಗೆ ಬಹಳಷ್ಟು ಧೈರ್ಯವನ್ನು ತುಂಬಿಕೊಡ್ತು ಮತ್ತು ಮುಂದೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ತು ಮೇಡಮ್, ಪ್ರೋತ್ಸಾಹಿಸಿತು.
ಇದು ಪ್ರೋತ್ಸಾಹ ಸಿಕ್ತು ನಿಮಗ. ಹಾ ಹಾ ಆ, ನಿಮಗ್ ನೆನಪದ ಏನ್ ವಿಷಯದ ಮಂಡನೆ ಮಾಡಿದ್ರಿ ಅವತ್ತಂತ?
ಹಾ ಮೇಡಮ್, ಅದು ಅವತ್ತು ನಡೆದಂತದ್ದು ಇರುವುದೊಂದೇ ಮನೆ ನಮ್ಮೆಲ್ಲರ ಮನೆ, ಸಂಶೋಧಿಸಿ ಸಂರಕ್ಷಿಸಿ ಪೋಷಿಸಿ ಅನ್ನುವಂತ ಒಂದು ಟೈಟಲ್ ನ ಅಡಿಯಲ್ಲಿ ಆ ಪ್ರೋಗ್ರಾಮ್ ನಡೀತು ಮೇಡಮ್. ಹದಿಮೂರನೇ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶ ಎರಡ್ ಸಾವಿರದ ಐದರಲ್ಲಿ ಈ ಕಾರ್ಯಕ್ರಮ ನಡೀತು. ಅದರಲ್ಲಿ ನಾನು ಉತ್ತಮ ಭವಿಷ್ಯಕ್ಕಾಗಿ ಜಲಸಂಪನ್ಮೂಲಗಳ ಸಮರ್ಥ ನಿರ್ವಹಣೆ ಎಂಬ ವಿಷಯದ ಅಡಿಯಲ್ಲಿ ಆ ನೀರಿನ ಸದ್ಬಳಕೆಯನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಚಿಕ್ಕದಾಗಿ ಕಿರು ಸಂಶೋಧನೆಯನ್ನ ಮಾಡಿ ಐವತ್ತು ಮನೆಗಳನ್ನ ಸರ್ವೆ ಮಾಡಿ ನಾವು ನಮ್ಮ ಪ್ರಬಂಧವನ್ನ ಮಂಡಿಸಿದ್ವಿ ಮೇಡಮ್. ಅದಕ್ಕೆ ನಾವು ಫಸ್ಟ್ ಪ್ರೈಸ್ ತಗೊಂಡು ರಾಜ್ಯ ಮಟ್ಟಕ್ಕೂ ಕೂಡ ಆಯ್ಕೆ ಆದ್ವಿ ಮೇಡಮ್.
ಹ್ಮ್ ಹ್ಮ್ ಓಹೋ,
ಆ ರಾಜ್ಯ ಮಟ್ಟದ ಸ್ಪರ್ಧೆ ಮಂಡ್ಯದಲ್ಲಿ ನಡೀತು ಮೇಡಮ್.
ಇದು ನೀವು ಯಾವ ಕ್ಲಾಸ್ನಾಗಿದ್ದಾಗ?
ಅವಾಗ ನಾನು ಆರ್ ಏಟ್ ಸ್ಟ್ಯಾಂಡರ್ಡ್ ಇದ್ದೆ ಮೇಡಮ್.
ಆ ಎಂಟನೇ ತರಗತಿಯೊಳಗಿದ್ದಾಗ. ಅಂದ್ರೆ ನಿಮಗ ಒಂದು ಪಾಯ ಬಿಟ್ಬಿಡ್ತು ಅವಾಗ ಈ ವಿಜ್ಞಾನದ ಬಗ್ಗೆ.
ಹೌದು
ಮುಂದ ಆ, ಹೆಜ್ಜೆ ಹೆಜ್ಜೆಗೂ ನಿಮಗ ಯಾವ ರೀತಿಯಾಗಿ ಪ್ರೋತ್ಸಾಹ ಸಿಕ್ಕೋತ ಹೋತು?
ಮೇಡಮ್. ಇದು ಏಟ್ ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಈ ತರ ಆಯ್ತು. ಆಮೇಲೆ ಮತ್ತೆ ಒಂಬತ್ತನೇ ತರಗತಿ, ಹತ್ತನೇ ತರಗತಿ, ಆಮೇಲೆ P U C first year ವರ್ಗೂನು ನಾನು ಅದು ನಾಲ್ಕು ವರ್ಷ ನಾನು ಕಂಟಿನ್ಯೂಸ್ ಆಗಿ ಅದೇ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದೆ. ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಉದಾಹರಣೆಗೆ ಬಯೋಡೈವರ್ಸಿಟಿಗೆ ಸಂಬಂಧಪಟ್ಟಂಗೆ, ಈ ಜಾಗತಿಕ ಬಿಸಿ ಗ್ಲೋಬಲ್ ವಾರ್ಮಿಂಗ್ ಅಂತ ಏನ್ ಕರಿತೀವಿ ಅದಕ್ಕೆ ಸಂಬಂಧಪಟ್ಟಾಗೆ, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಪಾರ್ಟಿಸಿಪೇಟ್ ಮಾಡಿದೆ. ಅವೆಲ್ಲದರಲ್ಲೂ ಕೂಡ ರಾಜ್ಯ ಮಟ್ಟಕ್ಕೆ ನಾನು ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸಿ ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಆಯ್ಕೆ ಆದೆ ಮೇಡಮ್. ಅದಾದ ನಂತರ ನನಗೆ ವಿದ್ಯಾರ್ಥಿ ವಿಜ್ಞಾನಿ ನೇರ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕರ್ನಾ ನಮ್ಮ ಜಿಲ್ಲಾ ನಮ್ಮ ಗದಗ ಜಿಲ್ಲೆಯಿಂದ ಅವಕಾಶ ಸಿಕ್ತು. ಈ ತರ ಇಸ್ರೋದವರು, ಆ ಬೇರೆ ಬೇರೆ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಗಳನ್ನ ಭೇಟಿ ಮಾಡುವಂತ ಅವಕಾಶ ನನಗೆ ಅದರಿಂದ ಸಿಕ್ಕಿತ್ತು ಮೇಡಮ್.
ಹಾ, ನಿಮಗ ಸಂದ ಪುರಸ್ಕಾರಗಳ ಬಗ್ಗೆ ಹೇಳ್ರಿ. ಯಾಕಂದ್ರೆ ನನ್ ಮುಂದೆ ನಾನು ನೋಡ್ಲಿಕತ್ತೀನಿ ಇಷ್ಟೊಂದು ನಿಮಗ ಸರ್ಟಿಫಿಕೇಟ್ಗಳವ, ಪ್ರಮಾಣ ಪತ್ರಗಳವ, ಅದರ ಅಂತೆನ ನಿಮಗ್ ಬಹಳಷ್ಟು ಶೀಲ್ಡ್ಗಳು ಬಂದಿರ್ಬೇಕು. ಆ, ಆ ಸಂದ ಪುರಸ್ಕಾರಗಳ ಬಗ್ಗೆ ನಮ್ಮ ಕೇಳುಗರಿಗೆ ಒಂದ್ ಸ್ವಲ್ಪ ಹೇಳ್ರಿ.
ಓಕೆ ಮೇಡಮ್, ಎರಡ್ ಸಾವಿರದ ಎಂಟರಲ್ಲಿ ಆ, ನನಗೆ ಮೂರು ವರ್ಷಗಳ ಸಾಧನೆಯನ್ನು ನೋಡಿ ಎರಡ್ ಸಾವಿರದ ಐದು ಆರು ಆರು ಏಳು ಏಳು ಎಂಟನೇ ಆ, ಸಾಲಿನಲ್ಲಿ ನಾವು ವಿಜ್ಞಾನದಲ್ಲಿ ಆ, ತೋರಿದಂತಹ ವೈಜ್ಞಾನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತೋರಿದಂತಹ ವೈಜ್ಞಾನಿಕ ವೃತ್ತಿಪರತೆಗೆ ಮತ್ತೆ ಸಾಧನೆಯನ್ನು ಗುರುತಿಸಿ ನನಗೆ ರ- ಜಿಲ್ಲಾ ಮಟ್ಟದ ಯುವ ವಿಜ್ಞಾನಿ ಪ್ರಶಸ್ತಿ ಅಂತ ಕೊಟ್ರು ಮೇಡಮ್. ಹಾ ಮೇಡಮ್, ಗದಗ ಜಿಲ್ಲಾ ಯುವ ವಿಜ್ಞಾನಿ ಪ್ರಶಸ್ತಿ ಅಂತ ಕೊಟ್ರು.
ಗದಗ ಜಿಲ್ಲೆ
ಅದಾದ ನಂತರ ಆ, ಎರಡ್ ಸಾವಿರದ ಎಂಟರಲ್ಲಿ ಆ, ನನಗೆ ರಾಜ್ಯ ಮಟ್ಟದ ಯುವ ವಿಜ್ಞಾನಿ ಪ್ರಶಸ್ತಿನೂ ಸಿಕ್ತು ಮೇಡಮ್. ಬಾಗಲಕೋಟೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ನನಗೆ ಈ ಪ್ರಶಸ್ತಿ ಸಿಕ್ತು.
ಪ್ರಶಸ್ತಿ ಸಿಕ್ತು. ಅದು ಅಲ್ಲದೆ ನಿಮಗ ಈ ರಾಷ್ಟ್ರೀಯ ಮಟ್ಟದಾಗೂನು ಅನೇಕ ಸ್ಪರ್ಧೆಗಳೊಳಗ ನೀವು ಭಾಗವಹಿಸಿ ಅಲ್ಲಿ ಸಹಿತ ನಿಮಗ್ ಪುರಸ್ಕಾರಗಳು ಸಿಕ್ಕಾವ.
ಹೌದು
ಸೊ ಉಮರ್ ಫಾರೂಕ್, ನಿಮಗ ಇಂಥವೆಲ್ಲ ಪುರಸ್ಕಾರಗಳು ಬಂದವು, ನಿಮಗ ಏನ್ ಅನಸ್ತಾವಾಗ?
ಹೌದು ಮೇಡಮ್, ನಾನು ಇಷ್ಟೆಲ್ಲ ಮಾಡ್ಬೇಕಂತಂದ್ರೆ ನನಗೆ ಈ ಮೂರು ವ್ಯಕ್ತಿಗಳ ಕಾರಣ. ಒಂದು ನನ್ನ ತಂದೆ ತಾಯಿಗಳು, ಆ, ಮತ್ತೆ ನನಗೆ ಕ- ನನಗೆ ಹೆಲ್ಪ್ ಮಾಡಿದಂತ ಜನಗಳು, ಮತ್ತೆ ನನ್ನ ಶಿಕ್ಷಕರು.
ಉಮರ್ ಫಾರೂಕ್, ವಿಜ್ಞಾನ ಕ್ಷೇತ್ರದಾಗ ಅನೇಕ ಕೊಡುಗೆಗಳನ್ನ ನೀವು ಕೊಟ್ಟಿದ್ದೀರಿ ಅಂತಂದ್ರ ಬರೀ ಒಂದು ಪುರಸ್ಕಾರ ಒಂದ ಅಲ್ಲ, ಯಾಕಂದ್ರೆ ಪುರಸ್ಕಾರ ನಿಮಗ್ ಸಿಕ್ಕು ಕೂಡ್ಲೆ ಅದ್ರ ಅದ್ರ ಜೊತೆ ನಿಮಗ್ ಜವಾಬ್ದಾರಿಗಳು ಜಾಸ್ತಿ ಆಗ್ತಾವ.
ಹೌದು
ನಿಮಗೊಂದ್ ಪುರಸ್ಕಾರ ಇವತ್ತಿಗೆ ಸಿಕ್ಕದ ಅಂತಂದ್ರೆ ಮುಂದಿನ ಸರ್ತಿ ನೀವು ಅಲ್ಲಿ ಹೋಗ್ಬೇಕು ಅಂತಂದಾಗ, ಆ ಸ್ಪರ್ಧೆಗೆ ಇಳಿಬೇಕು ಅಂತಂದಾಗ ನಿಮಗ ಹೋದ್ ಸರ್ತಿ ಏನ್ ನೀವು ಮಾಡಿದ್ರಿ ಅದಕ್ಕಿಂತ ಹೆಚ್ಚಿಂದ ಮಾಡಿ ತೋರಿಸ್ಬೇಕು ಅಂತ ಉಳ್ದವ್ರು ಯಾರು ನಿಮಗ್ ಕೇಳಲಿಕ್ಕಿಲ್ಲ, ಆದ್ರೆ ನಿಮ್ ಮನಸ್ಸಿಗೆ ನಿಮಗ ಅನಸ್ತದ ಇನ್ನೂ ಹೆಚ್ಚಿಂದ ಮಾಡ್ಬೇಕು ನಾನು ಅಂತ ಹೇಳಿ.
ಹೌದು ಮೇಡಮ್, ಹೌದು
ಹಿಂಗ ಮಾಡ್ಕೋತ ನೀವು ಹೊಂಟಾಗ ಬಹುಶಃ ನಿಮಗ ಎಷ್ಟೋ ಸರ್ತಿ ಅನೇಕ ಕಷ್ಟಗಳು ಎದುರಾಗಿರ್ತಾವ. ಈಗ ನೀವು ಅಂತೀರಿ ಎಷ್ಟೋ ಯೋಜನೆಗಳನ್ನ ಮಾಡ್ತೀರಿ, ಪ್ರಾಜೆಕ್ಟ್ ವರ್ಕ್ ಅನ್ನ ಮಾಡ್ತೀರಿ ಅಂತ.
ಹೌದು
ಪ್ರಾಜೆಕ್ಟ್ ಮಾಡೋದೇನು ಅಷ್ಟು ಸರಳವಾದಂತ ಕೆಲಸ ಅಲ್ಲ, ಯಾಕಂದ್ರೆ ಇದಕ್ಕೆ ಒಂದಿಷ್ಟು ಹಣದ ಅಗತ್ಯನೂ ಇರ್ತದ.
ಹೌದು
ರಿಸರ್ಚ್ ಮಾಡ್ರಿ ಅಥವಾ ಏನೋ ಒಂದು ಪ್ರಾಜೆಕ್ಟ್ ಮಾಡ್ರಿ, ಅದಕ್ಕೆ ದುಡ್ಡು ಬೇಕು. ನೀವೀಗ ಇನ್ನು ಕಲೀಲಿಕತ್ತವ್ರು, ಇದಕ್ ಹೆಂಗ ನೀವು ಹೊಂದಾಣಿಕೆ ಮಾಡ್ಕೋತೀರಿ ದುಡ್ಡಿಂದು?
ಹೌದು. ಈಗ ನಾನು ಎಂ ಎಸ್ ಸಿ ಅಲ್ಲಿ ಒಂಬತ್ತನೇ ರ್ಯಾಂಕ್ ಅನ್ನು ತಗೊಂಡು ನಾನು ಸೀಟನ್ನು ಗಳಿಸಿರೋದ್ರಿಂದ ನನಗೆ ಫೀಸನ್ನು ಕೂಡ ಬಹಳ ಕಡಿಮೆ ಇತ್ತು.
ಹಾ
ಹಾಗಾಗಿ ಬಹಳಷ್ಟು ದುಡ್ಡನ್ನು ಉಳಿಸೋಕ್ಕೂ ಆಯ್ತು. ಆ ಆ- ಅದರಲ್ಲಿ ಉಳಿದಂತ ದುಡ್ಡನ್ನ ಮತ್ತೆ ಪ್ರಾಜೆಕ್ಟ್ಗಾಗಿ ನಮಗೆ ಸ್ಯಾಂಕ್ಷನ್ ಆದಂತ ದುಡ್ಡುಗಳಲ್ಲಿ ನಾವು ಪ್ರಾಜೆಕ್ಟ್ ಗಳನ್ನ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಈಗ ನಿಮ್ಮ ಇಡೀ ಜೀವನ ಅಂತಂದ್ರೆ ಅದು ವಿಜ್ಞಾನದ ಸುತ್ತನ ತಿರುಗ್ತಿರ್ತದಲ್ಲ, ನಿಮ್ಮ ಒಂದು ದಿನದ ಒಂದು ದಿನಚರಿಯನ್ನ ಹೇಳ್ರಿ.
ಹಾ ಮೇಡಮ್, ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ನಮ್ಮ ಆಕ್ಚುಲಿ ಕಾಲೇಜೆಲ್ಲ ಸ್ಟಾರ್ಟ್ ಆಗೋದು. ಒಂಬತ್ತು ಗಂಟೆಯಿಂದ ನಾವು ಎರಡು ಗಂಟೆವರೆಗೂ ಪ್ರಾಕ್ಟಿಕಲ್ಸ್ ಗಳೆಲ್ಲ ಇರುತ್ತೆ. ಆ, ವ- ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಅನೇಕ ಪ್ರಯೋಗಗಳನ್ನು ನಾವು ಮಾಡ್ತಾ ಇರ್ತೀವಿ ಲ್ಯಾಬ್ಗಳಲ್ಲಿ. ಈ ಸೆಮಿಸ್ಟರ್ ಅಲ್ಲಿ ನಮಗೆ ಪ್ರಾಜೆಕ್ಟ್ ಗಳನ್ನ ಮಾಡೋದಕ್ಕೆ ಅವಕಾಶ ಇದೆ ಮೇಡಮ್. ಸೊ ನಾವು ಆ, ಒಂದು ಫಂಗೈಗೆ ಸಂಬಂಧಪಟ್ಟಂತೆ ನಾವು ಡಾಕ್ಟರ್ ಚೇತನ್ ಅಂತ ಅವರೊಬ್ರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನ ವಿಜ್ಞಾನಿಗಳು, ಅವರು ನಮಗೆ ಪ್ರೊಫೆಸರ್ ಆಗಿದ್ದಾರೆ. ಅವರ ಅಂಡರ್ ಅಲ್ಲಿ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ವಿ ಮೇಡಮ್. ನ್ಯಾನೋ ಪಾರ್ಟಿಕಲ್ಸ್ ಗಳನ್ನ ಸಿಂಥೆಸಿಸ್ ಮಾಡೋದು ಅಂತ.
ಹ್ಮ್
ಈ ಉದಾಹರಣೆಗೆ ಆ, ಈ ಆಂಟಿಬಯೋಟಿಕ್ಸ್ ಗಳನ್ನ ನಾವು ಯೂಸ್ ಮಾಡ್ತೀವಿ ಬಹಳಷ್ಟು ನೆಗಡಿ ಆದಾಗ ಅಥವಾ ಬೇರೆ ಬೇರೆ ರೋಗಕ್ಕೆ ನಾವು ಬಹಳಷ್ಟು ಆಂಟಿಬಯೋಟಿಕ್ಸ್ ಗಳನ್ನ ಯೂಸ್ ಮಾಡ್ತೀವಿ.
ಹ್ಮ್
ಆ ಆಂಟಿಬಯೋಟಿಕ್ಸ್ ಗಳನ್ನ ನಾವು ಅತಿಯಾಗಿ ಬಳಸ್ತಾ ಇರೋದು ಮತ್ತು ಅವುಗಳನ್ನ ಸರಿ- ಆ, ಸರಿಯಾದ ಟೈಮಿಗೆ ಬಳಸ್ತಾ ಇಲ್ಲದೆ ಇರುವ ಕಾರಣಕ್ಕಾಗಿ ಅದು ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅನ್ನ ಪಡೆದುಕೊಳ್ಳುವಂತ ಶಕ್ತಿಯನ್ನ ಬ್ಯಾಕ್ಟೀರಿಯಾಗಳು ಪಡೆದುಕೊಳ್ತಾವೆ ಮೇಡಮ್.
ಹಾ ಹಾ
ಸೊ ಅಂತಹ ಆ, ಒಂದು ಬ್ಯಾಕ್ಟೀರಿಯಾಗಳಿಗೆ ಸಂಬಂಧಪಟ್ಟಂತೆ ನಾವು ಕೆಲಸವನ್ನು ಮಾಡ್ತಾ ಇದೀವಿ madam. Nano particle synthesis from fungi ಅಂತ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಿ. ಈಗ ಇನ್ನೊಂದು ಬಹಳ ಮುಖ್ಯವಾದ ಒಂದು ವಿಚಾರ ಏನಂತಂದ್ರ, ಈಗ ನೀವ್ ಏನ್ ಮಾಡ್ಲಿಕತ್ತೀರಲ್ಲ, ಒಂದು ಸಂಶೋಧನೆ ಆಗ್ಲಿ ಅಥವಾ ಒಂದು ಯೋಜನೆ ಆಗ್ಲಿ, ಅದು ಬರೇ ಲ್ಯಾಬ್ರೋಟರಿಗೆ ಸೀಮಿತವಾಗಿರದೆ ಅದು ಸಮಾಜಕ್ಕ ಅಥವಾ ಅಗದಿ ಸಾಧಾರಣದಿಂದ ಸಾಧಾರಣವಾದಂತಹ ಒಬ್ಬ ಮನುಷ್ಯನ ಕೈಗೆ ತಲುಪಬೇಕು. ಅವಾಗ ವಿಜ್ಞಾನ ಸಾರ್ಥಕ, ತನ್ನ ಏನು ಒಂದು ಕೆಲಸ ಮಾಡ್ಲಿಕ್ಕತ್ತದೋ ಅದು ಸಾರ್ಥಕ ಅಂತ ಅನ್ಸ್ಕೊಳ್ತದಲ್ಲ. ಈ ನಿಟ್ಟಿನಾಗ ನೀವು ಏನೇನ್ ಕಾರ್ಯಕ್ರಮಗಳನ್ನ ಮಾಡಿದ್ರಿ?
ಮೇಡಮ್, ನಾವು ಇವಾಗ ಆ, ನಾವೇನೋ ಈ ಯೂನಿವರ್ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಓದೋದಕ್ಕೆ ನಮ್ಮಂತವ್ರಿಗೆ ಅವಕಾಶ ಸಿಕ್ತು. ಬಟ್ ಎಷ್ಟೋ ಜನರಿಗೆ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಎಷ್ಟೋ ಜನ ಆ, ಸಾಮಾನ್ಯ ಜನರಿಗೆ ಈ ವಿಷಯಗಳು ಲಭ್ಯ ಇರೋದಿಲ್ಲ. ಸೊ ಹಾಗಾಗಿ ನಾನು ಅಲ್ಲೇನನ್ನ ಕಲ್ತಿದ್ದೀನಿ, ನನಗೆ ಸಾಧ್ಯವಾದ ಮಟ್ಟಿಗೆ ನಾನು ಅದನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನ ಮಾಡಿದ್ದೀನಿ ಮೇಡಮ್. ನನ್ನ ಉದ್ದೇಶ ಕನ್ನಡದಲ್ಲಿ ವಿಜ್ಞಾನವನ್ನ ಜನಸಾಮಾನ್ಯರಿಗೆ ತಲುಪಿಸುವುದು ಮತ್ತು ನನಗೆ ಆ ವಿಷಯವನ್ನ ಕಠಿಣ ಅಂತ ತಿಳ್ಕೊಂಡಂತ ಮಕ್ಕಳಿಗೆ ತಲುಪಿಸೋದಾಗಿತ್ತು. ಹಾಗಾಗಿ ನಾನು ಲೀಡ್ ಅನ್ನುವಂಥ ಪ್ರಾಜೆಕ್ಟ್ ನ ಅಡಿಯಲ್ಲಿ pollution pollution green is the solution ಅನ್ನುವಂತ ಹಸಿರು ಶಕ್ತಿ ಅನ್ನುವಂಥ ಯೋಜನೆಯನ್ನ ಹಾಕೊಂಡು ನಮ್ಮ ಊರಿನ ಹತ್ತು ಇರೋದೇ ಹತ್ತು ಹೈಸ್ಕೂಲ್ಗಳಿದೆ ಮೇಡಮ್. ಆ ಹತ್ತು ಹೈಸ್ಕೂಲ್ಗಳಲ್ಲಿ ನಾವು ಆ, ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಪರಿಸರಕ್ಕೆ ಸಂಬಂಧಪಟ್ಟಂತೆ ಆ, ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮಗಳು, ಆಮೇಲೆ ಗಿಡ ಮರಗಳನ್ನ ಬೆಳೆಸುವಂತದ್ದು. ಐನೂರು ಗಿಡ ಮರಗಳನ್ನ ನಾವೀಗ ಆ- ಆ ಪ್ರಾಜೆಕ್ಟ್ ನಡಿಯಲ್ಲಿ ಬೆಳೆಸಿದ್ದೀವಿ ಮೇಡಮ್.
ಹ್ಮ್ ಹ್ಮ್
ಸೊ ಹೀಗೆ ಬೇರೆ ಬೇರೆ ರೀತಿಯಾಗಿ ಈ ಸೆಮಿನಾರ್ಗಳನ್ನ ಮಾಡೋದ್ರ ಮೂಲಕ ಆ, ಪ್ರತಿ ವರ್ಷ ಕನ್ನಡದಲ್ಲಿ ವಿಜ್ಞಾನ ಉಪನ್ಯಾಸ ಸ್ಪರ್ಧೆ ಅಂತ ನಡೀತೆ.
ಹ್ಮ್
ಅದು ಜನಸಾಮಾನ್ಯರಿಗೆ ಕನ್ನಡದಲ್ಲಿ ವಿಜ್ಞಾನವನ್ನು ತಿಳಿಸೋದಾಗಿದೆ.
ಹ್ಮ್
ಸೊ ಆ ಕಾರ್ಯಕ್ರಮದಲ್ಲಿ ನಾವು ಎರಡು ಸಾರಿ ನನ್ನ ಕರ್ನಾಟಕ ವಿಶ್ವವಿದ್ಯಾಲಯವನ್ನು ಪ್ರತಿನಿಧಿಸಿದ್ದೇನೆ ಮೇಡಮ್.
ಹ್ಮ್
ಸೊ ಆ ತರ ಅವಕಾಶಗಳು ಬಂದಂತ ಎಲ್ಲಾ ಸಂದರ್ಭಗಳಲ್ಲಿಯೂ ನಾನು ಆ, ಜನಸಾಮಾನ್ಯರ ಮುಂದೆ ಬಂದು ನಿಂತು ನಮ್ಮ ವಿಜ್ಞಾನವನ್ನ ನಾವು ಕಲಿತಿರುವಂತ ವಿಷಯಗಳನ್ನ ಹಂಚಿಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ ಮೇಡಮ್.
ಹೌದು, ಯಾಕಂದ್ರೆ ಈ ಏನು ಶಿಕ್ಷಣ ಏನ್ ಪಡ್ಕೊಂಡಿರ್ತೀವಲ್ಲ ಅದು ಹರಡ್ಬೇಕು, ಎಲ್ಲಾರ್ ಕಡೆನೂ ಹೋಗ್ಬೇಕು. ಅವಾಗ ಅದರಿಂದ ನಾವೇನ್ ಕಳ್ಕೊಳಂಗಿಲ್ಲ, ಆದ್ರೆ ಬಹಳ ಮಂದಿಗೆ ಬಹಳಷ್ಟು ಸಿಗ್ತದ ಅದರಿಂದ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದ್ರೆ, ಇವತ್ತ ನಮ್ ಸಮಾಜದಾಗ ಮೂಢನಂಬಿಕೆಗಳು. ಅಂದ್ರೆ ನಾವು ಎಷ್ಟೇ ವಿಜ್ಞಾನದಾಗ ಪ್ರಗತಿ ಮಾಡಿದ್ರೆ ಸಹಿತ ಇನ್ನೂ ನಮ್ ಸಮಾಜದಾಗ ಅದು ನಮಗ ಕೆಟ್ಟ ಅನ್ಸೋದೇನಂತಂದ್ರೆ, ಎಷ್ಟೋ ಸರ್ತಿ ಈ ಶಿಕ್ಷಿತ ವರ್ಗದವ್ರು ಯಾರು ಇರ್ತಾರಲ್ಲ ಅವ್ರೊಳಗ್ ಸಹಿತ ಈ ಮೂಢನಂಬಿಕೆಗಳನ್ನ ನಾವು ನೋಡ್ತೀವಿ. ಈ ಮೂಢನಂಬಿಕೆಗಳನ್ನ ಹೊಡೆದೋಡಿಸ್ಲಿಕ್ಕೆ ಮುಖ್ಯವಾಗಿ ಬೇಕಾದದ್ದು ಒಂದೇ ಒಂದು ಅಸ್ತ್ರ, ಅದು ವಿಜ್ಞಾನದ ಬಗ್ಗೆ ತಿಳುವಳಿಕೆ. ಇದ್ರ ಬಗ್ಗೆ ಯುವಕರಾಗಿ ನಿಮ್ ವಿಚಾರಗಳೇನು, ಈ ನಿಟ್ಟಿನಾಗ ನೀವೇನೇನ್ ಕೆಲಸ ಮಾಡಿದ್ರಿ?
ಮೇಡಮ್, ಈಗ ಈ ಮೂಢನಂಬಿಕೆ ಅನ್ನುವಂಥದ್ದು ಬಹಳ ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ.
ಹ್ಮ್
ಆ ಇದನ್ನ ನೀವು ಹೇಳಿದ ಹಾಗೆ ಈ ಸಾಮಾನ್ಯ ಜನರನ್ನು ಹಿಡಿದು ಸುಶಿಕ್ಷಿತ ವರ್ಗ ಅಂತ ನಾವೇನ್ ಕರಿತೀವಿ, ಅವರಲ್ಲಿಯೂ ಕೂಡ ಈ ಮೂಢನಂಬಿಕೆ ಬಲಿಷ್ಠವಾಗಿ ಪರಿಣಮಿಸಿದೆ.
ಹೌದು ಹೌದು
ಆ ನಾನು ಅದಕ್ಕೋಸ್ಕರ ಆ, ಒಬ್ಬ ವಿದ್ಯಾರ್ಥಿಯಾಗಿ, ವಿಜ್ಞಾನದ ವಿದ್ಯಾರ್ಥಿಯಾಗಿ ಆ, ಒಂದು ಸಣ್ಣ ಪುಸ್ತಕವನ್ನು ಪ್ರಕಟಣೆ ಮಾಡಿದ್ದೀನಿ ಮೇಡಮ್. ವಿಜ್ಞಾನ ಯುಗದಲ್ಲಿ ಅಜ್ಞಾನ ಸೂಕ್ತವೇ ಅಂತ ಒಂದು ಆ ಟೈಟಲ್.
ಹ್ಮ್
ಅದನ್ನ ನಾನು ಪಿ ಯು ಸಿ ಇದ್ದಾಗ ಬರೋದು, ಅದನ್ನ ನಾವು ಪ್ರಕಟಣೆ ಮಾಡಿದ್ದೀವಿ.
ಅಬ್ಬಾಬಾಬಾ, ಅಂದ್ರೆ ನೀವು ಪಿ ಯು ಸಿ ಒಳಗಿದ್ದಾಗ ಒಂದ್ ಪುಸ್ತಕ ಸಹಿತ ಬರದ್ರಿ.
ಹೌದು ಮೇಡಮ್.
ಹಾ ಹಾ ಹಾ.
ಆ ಪುಸ್ತಕದಲ್ಲಿ ನಾನು ವಿಜ್ಞಾನ, ನಾವು ಎಷ್ಟೋ ವಿಷಯಗಳು ನಮಗೆ ಗೊತ್ತಿದ್ದು, ಅವು ಮೂಢನಂಬಿಕೆ ಅಂತ ಗೊತ್ತಿದ್ದು ನಾವು ಆ ಅಂತದ್ದೊಂದು ಆಚರಣೆಗೆ ನಾವು ಒಳಗಾಗಿರ್ತೀವಿ. ಸೊ ಹಾಗಾಗಿ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಸಣ್ಣ ಪ್ರಯತ್ನ ಮಾಡಿ ಅವ್ರಿಗೆ ಅರಿವು ಮೂಡಿಸೋ ಪ್ರಯತ್ನವನ್ನು ನಾನು ಮಾಡಿದ್ದೀನಿ ಪುಸ್ತಕದ ಮೂಲಕ.
ಹಾ, ಬಹಳ ಶ್ಲಾಘನೀಯವಾದಂತ ಪ್ರಯತ್ನ. ಯಾಕಂದ್ರೆ ಇಂಥ ಒಂದು ಸಣ್ಣ ವಯಸ್ಸಿನಾಗ ಇಷ್ಟೊಂದು ಜವಾಬ್ದಾರಿಯುತ ಕೆಲಸ ಇದು. ಇಷ್ಟೆಲ್ಲ ಮಾಡಿದಿರ್ಲ ನೀವು, ನಿಮ್ ಕನಸುಗಳೇನು, ಮುಂದಿರೋ ಗುರಿ ಯಾವುದು?
ಮೇಡಮ್, ನನಗೆ ಪ್ರಾಜೆಕ್ಟ್ಗಳಲ್ಲಿ ಮತ್ತೆ ದೊಡ್ಡ ದೊಡ್ಡ ಅವಕಾಶಗಳಿಗಾಗಿ ನಾನು ಕಾಯ್ತಾ ಇದ್ದೀನಿ ಮೇಡಮ್. ಇದುವರೆಗೆ ನಾವು ಮಾಡಿರುವಂತದ್ದು ಕೇವಲ ಯಾರೋ ಮಾಡಿರುವ ಸಂಶೋಧನೆಗಳನ್ನ ಅಥವಾ ನಮಗೆ ಸಾಧ್ಯವಾದಷ್ಟನ್ನ ನಾವು ಮಾಡಿದ್ದೀವಿ. ಬಟ್ ವಿಜ್ಞಾನದ ಮುಖ್ಯ ಒಂದು ಭೂಮಿಕೆಗೆ ನಾವು ಬರಬೇಕಾಗಿದೆ. ಅದನ್ನ ನಾವು ಎಂ ಎಸ್ ಸಿಯಲ್ಲಿ ಬಹಳ ಅದಕ್ಕೆ ಅವಕಾಶ ಇದೆ. ನಾನು ಏನನ್ನ ಈ ಆಕಾಶವಾಣಿ ಮೂಲಕ ನಮ್ಮ ಶಿಕ್ಷಕರ ಮತ್ತು ದೊಡ್ಡ ದೊಡ್ಡ ನುರಿತ ವಿಜ್ಞಾನಿಗಳಿಗೆ ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ನ ಪ್ರೊಫೆಸರ್ಗೆ ಕೇಳ್ಕೊಳ್ಳೋದೇನಂದ್ರೆ, ನಮಗೂ ಅವಕಾಶಗಳನ್ನ ಕೊಡ್ರಿ, ನಾವು ನಾವು ಅನ್ಕೊಂಡಿರುವಂತ ಪ್ರಾಜೆಕ್ಟ್ ಗಳನ್ನ ಮಾಡೋದ್ರ ಮೂಲಕ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕೆಲಸಗಳನ್ನ ನಾವು ಮಾಡ್ತೀವಿ ಅನ್ನುವಂಥದ್ದು ನನ್ನ ಆಸೆ ಮೇಡಮ್.
ಬಹಳ ಒಳ್ಳೆ ಕನಸುಗಳನ್ನ ಇಟ್ಕೊಂಡಿದಿರಿ ಮತ್ತ ಒಳ್ಳೆ ಗುರಿಯನ್ನು ಇಟ್ಕೊಂಡಿದಿರಿ. ಇನ್ನ ನಮ್ಮ ರೇಡಿಯೋ ಕೇಳಿಕತ್ತಾರಲ್ಲ ಯುವಕರು, ಅವರಿಗೆ ಒಂದು ಕಿವಿ ಮಾತನ್ನ ಕೊಡ್ರಲ್ಲ.
ಹ್ಮ್ ನಮ್ಮ Doctor A P J Abdul Kalam ಅವರು ಒಂದು ಮಾತನ್ನ ಹೇಳಿದ್ದಾರೆ, ಆ ಸಹಸ್ರಾರು ಸಂತರು ವೀರರು ಜನಿಸಿದ್ದ ನನ್ನ ಮಾತೃಭೂಮಿಯಾದ ಭಾರತ ನನಗೆ ಸ್ಫೂರ್ತಿ.
ಹ್ಮ್
ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ಇಂದಿನಿಂದ ಈ ಕ್ಷಣದಿಂದ ನನ್ನ ಸಂಪೂರ್ಣ ಶಕ್ತಿ ನೀಡುವ, ರಾಷ್ಟ್ರ ರಕ್ಷಣೆ ಮಾಡುವ ಸಂಕಲ್ಪ ಮಾಡ್ತೇನೆ ಅಂತ ನಾವೆಲ್ಲ ನಿರ್ಧಾರ ಮಾಡೋಣ.
ಹ್ಮ್
ಆ ನೀವು ಯಾವುದೇ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ಹೊಂದಿದ್ದವರಾದರೂ ಪರವಾಗಿಲ್ಲ, ಅದನ್ನ ಸಮರ್ಥವಾಗಿ ಬಳಸ್ಕೊಂಡು ಸಂಪೂರ್ಣವಾಗಿ ದೇಶದ ಹಿತಕ್ಕಾಗಿ ಮತ್ತು ಶಕ್ತಿಗಾಗಿ ನಮ್ಮ ಜ್ಞಾನವನ್ನು ವಹಿಸುವಂತಾದ್ರೆ ಆ ಬಹುಶಃ ಮುಂದೊಂದಿನ ನಾವು ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡಕ್ಕಾಗತ್ತೆ. ಅದು ವಿಜ್ಞಾನ ಕ್ಷೇತ್ರ ಅಂತ ಅಷ್ಟೇ ಅಲ್ಲ, ಬೇರೆ ಯಾವುದೇ ಕ್ಷೇತ್ರದಲ್ಲಿ ನೀವು ಆಸಕ್ತಿ ಹೊಂದಿದವರಾಗಿದ್ರೂ ಪರವಾಗಿಲ್ಲ, ಆ ಕ್ಷೇತ್ರದಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡ್ರಿ ಮತ್ತು ಆ, ನಿಮ್ಮನ್ನ ನೀವು ಫೋಕಸ್ ಮಾಡ್ಕೊಳ್ರಿ. ಅಂದಾಗ ಏನೋ ಒಂದು ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದು ನನ್ನ ಈ ಮೂಲಕ ನನ್ನ ಸ್ನೇಹಿತರಿಗೆ ಕರೆ ಕೊಡ್ತೀನಿ ಮೇಡಮ್.
ಅದು ಅಲ್ದ ಉಮರ್ ಫಾರೂಕ್ ಅವ್ರ, ನೀವು ಸಹಿತ ಇದನ್ನ ಅನುಭವಿಸಿರ್ಬೋದು. ಯಾವುದೇ ಒಂದು ಕ್ಷೇತ್ರದಾಗ ನೀವು ಏನೋ ಮಾಡ್ಲಿಕ್ಕತ್ತಿದ್ರ ಸಹಿತ ಒಮ್ಮಿನೊಮ್ಮಿಗೆ ನಿಮ್ಗೆ ಯಶಸ್ಸು ಸಿಗಂಗಿಲ್ಲ. ಅದಕ್ಕಾಗಿ ನೀವು ದುಡಿಬೇಕಾಗ್ತದ, ಅದಕ್ಕಾಗಿ ಬಹಳಷ್ಟು ತಾಳ್ಮೆ ಇರ್ಬೇಕಾಗ್ತದೆ, ಪೇಷನ್ಸ್ ಇರ್ಬೇಕಾಗ್ತದೆ.
ಹೌದು ಹೌದು
ಇದನ್ನ ನೀವು ಅನುಭವಿಸಿರ್ಬಹುದು.
ಹೌದು
ಈ ನಿಟ್ಟಿನಾಗ ನಮ್ಮ ಯುವಕರು ಅಂದ್ರೆ ಈ ಬಹಳ ಜನ ಯುವಕರು ಏನ್ ಅನ್ಕೋತಿರ್ತಾರ, ನಾ ವಿಜ್ಞಾನ ತಗೊಂಡ್ನೆಲ್ಲ ನಂಗ್ ಒಮ್ಮಿಂದೊಮ್ಮಿಗೆ ನಾನ್ ಡಾಕ್ಟರ್ ಆಗ್ಬೇಕು, ನಾ ಇಂಜಿನಿಯರ್ ಆಗ್ಬೇಕು, ಹಿಂಗ ಕನಸುಗಳನ್ನ ಇಟ್ಕೊಂಡ್ ಬಿಟ್ಟಿರ್ತಾರ.
ಹೌದು
ಅದಕ್ ತಕ್ಕಂತ ಶ್ರಮ ಅವ್ರು ತೋರಿಸ್ತಿರಂಗಿಲ್ಲ.
ಹೌದು ಹೌದು.
ಅಂತವ್ರಿಗೆ ಏನ್?
ಬಹಳಷ್ಟು ಸಾರಿ ನಮ್ಗೆ ಕಷ್ಟಗಳು ಎದುರಾಗ್ತವೆ ಮೇಡಮ್. ಆ ಉದಾಹರಣೆಗೆ ನಾನಿವತ್ತು ಇಲ್ಲಿ ನೀವು ಸಂದರ್ಶನವನ್ನು ಮಾಡ್ತಾ ಇದ್ದೀರಿ, ಈ ಇಂಥದ್ದೊಂದು ಅವಕಾಶಗಳು ನಮಗೆ ಅವಾಗ ಅವಾಗ ಸಿಗ್ತಾ ಇರ್ತವೆ. ಆ ನಾನು ಏನನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮಗೆ ಬಂದಂತಹ ಬಡತನದ ಪರಿಸ್ಥಿತಿ ಮತ್ತೆ ನನ್ನ ಖಾಲಿ ಜೇಬು, ಆ ನಾವು ಇವೆಲ್ಲ ನಮ್ಗೆ ಏನಂತಂದ್ರೆ ನನ್ನ ಹಸಿವಿನ ದಾಹವನ್ನು ತೀರಿಸ್ಲಿಲ್ಲ, ಬಟ್ ನನ್ನ ಜ್ಞಾನದವನ್ನು ಮಾತ್ರ ಹೆಚ್ಚಿಸ್ತಾನೆ ಬಂತು.
ಹ್ಮ್
ಸೊ ಹಾಗಾಗಿ ಇಂಥದ್ದೊಂದು ಪರಿಸ್ಥಿತಿಯನ್ನ ನಾವು ನಾನು ಪ್ರೀತಿಸ್ತೀನಿ ಮತ್ತು ಗೌರವಿಸ್ತೀನಿ. ಇಂಥ ಪರಿಸ್ಥಿತಿ ಬಂದಾಗ ನಾವು ಹಿಂದೇಟ್ ಹಾಕುವಂಥದ್ದು ಬೇಡ.
ಹ್ಮ್
ನಮ್ಮ ದೃಢವಾದ ನಿರ್ಧಾರ ಒಂದಿರ್ಲಿ, ನಾವು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಹೊರಟಿದ್ದೀವಿ ಅದಕ್ಕೆ ನಾವು ದೃಢವಾದ ನಿಶ್ಚಯವನ್ನು ಮಾಡಿ ಮುಂದೆ ಹೋದ್ರೆ ಬಹುಶಃ ನಾವು ಅನ್ಕೊಂಡಿದ್ದನ್ನ ಸಾಧಿಸಬಹುದು ಅನ್ನೋದು ನನ್ನ ಆಶೆ.
ಆಮೇಲೆ ಬಹಳ ಮುಖ್ಯವಾಗಿ ಇವತ್ತಿನ ಯುವಕರು ಆ ಎರಡೇ ಎರಡು ಅನ್ಕೋತಾರ, ತಾವು ವಿಜ್ಞಾನ ಓದಿದ್ರು ಅಂತಂದ್ರೆ ಪಿ ಯು ಸಿ ಒಳಗ ಒಂದು ನಾ ಇಂಜಿನಿಯರ್ ಆಗ್ಬೇಕು, ಇಲ್ಲ ಒಂದು ಡಾಕ್ಟರ್ ಆಗ್ಬೇಕು ಅಂತ ಹೇಳಿ.
ಅದೊಂದ್ ತರದ ಪೂರ್ವಪರ ಕಲ್ಪನೆ ಅಂತ ಹೇಳ್ತೀವಲ್ಲ, ಆ ತರದ ಒಂದು ಆಲ್ರೆಡಿ ಎಲ್ಲಾ ತಂದೆ ತಾಯಿಗಳಿಗೆ, ಪೇರೆಂಟ್ಸ್ ಗಳಿಗೆ, ಆಮೇಲೆ ಮಕ್ಕಳಲ್ಲಿ ಇದು ತುಂಬಾನೇ ಆಳವಾಗಿ ಉಳಿದು ಹೋಗ್ಬಿಟ್ಟಿದೆ. ಕೇವಲ ವಿಜ್ಞಾನ ಅಂದ್ರೆ ಅದು ಇಂಜಿನಿಯರಿಂಗು ಮತ್ತೆ ಡಾಕ್ಟರ್ ಆಗೋದು ಅಲ್ಲ.
ಹ್ಮ್
ಸೊ ಹಾಗಾಗಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮೂಲ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ನೀವೇನಾದ್ರೂ ಓದಿದ್ದೆ ಆದ್ರೆ ಬಹುಶಃ ಬಹಳಷ್ಟು ಅವಕಾಶಗಳು ಅದರಲ್ಲಿದೆ. ಆ ಮೂಲ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೀವು ಆಸಕ್ತಿಯನ್ನು ವಹಿಸಿದ್ರೆ ಬಹಳಷ್ಟು ಅವಕಾಶಗಳು ಅದರಲ್ಲಿ ಇದೆ ಮೇಡಮ್.
ಒಳ್ಳೇದು ಉಮರ್ ಫಾರೂಕ್, ಇಷ್ಟೊಂದು ಸಾಧನೆಯನ್ನ ಮಾಡಿದ್ರಿ ಇಷ್ಟೊಂದು ಸಣ್ಣ ವಯಸ್ಸಿನೊಳಗ ನೀವು. ಅದು ಒಂದು ದೊಡ್ಡ ಕ್ಷೇತ್ರ, ಅದು ವಿಜ್ಞಾನ ಕ್ಷೇತ್ರದಾಗ, ಅದು ಗ್ರಾಮೀಣ ವಿಭಾಗದಿಂದ ಬಂದು, ಅದು ಕನ್ನಡ ಮಾಧ್ಯಮದೊಳಗ ಓದಿ, ಅಷ್ಟಾದ್ರೂ ಸಹಿತ ಇವು ಯಾವೂ ನಿಮ್ಗೆ ಅಡ್ಡ ಬರ್ಲಿಲ್ಲ.
ಹೌದು
ಸಾಧನೆಗ ಬೇಕಾದದ್ದು ಮುಖ್ಯವಾಗಿ ಛಲ.
ಹೌದು,
ಈ ಛಲ ಇತ್ತು ಅಂತಂದ್ರೆ ನಿಮಗೆ ಯಾವುದೂ ಅಡ್ಡ ಬರಂಗಿಲ್ಲ.
ನೀವು ಒಂದು ಪ್ರೋತ್ಸಾಹ ಕೊಟ್ಟಿದ್ದೀರಿ, ಇದನ್ನ ನಾನು ಜವಾಬ್ದಾರಿ ಅಂತ ಅನ್ಕೊಂಡು ಮುಂದೆ ಇನ್ನಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಮೇಡಮ್.
ಈ ಸಂದರ್ಶನ ಮುಗಿಸೋಕ್ಕಿಂತ ಮೊದ್ಲ ನಿಮ್ಮ ಇಷ್ಟದ ಹಾಡು ಯಾವುದು ಅಂತ ಹೇಳ್ರಿ, ಅದನ್ನ ನಾವು ನಿಮ್ ಸಲುವಾಗಿ ಪ್ರಸಾರ ಮಾಡ್ತೀವಿ.
ಮೇಡಮ್ ಮೇಡಮ್ ಅರಳುವ ಹೂಗಳೇ ಸಾಂಗ್.
ಹಾ, ಇದು ಮೈ ಆಟೋಗ್ರಾಫ್ ಚಿತ್ರದ ಹಾಡು, ಹಾಡಿದವರು ಚಿತ್ರ. ಉಮರ್ ಫಾರೂಕ್ ಅವರು, ನಿಮ್ ಸಲುವಾಗಿ ಈ ಹಾಡನ್ನ ನಾವು ಪ್ರಸಾರ ಮಾಡ್ತೀವಿ. ಆಕಾಶವಾಣಿ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.